ಹಾಯ್ ಫ್ರೆಂಡ್ಸ್, ಬನ್ನಿ ಇವತ್ತು ಹತ್ತಿ ಥರ ಮೃದುವಾದ ಸಾಫ್ಟ್ ಇನ್ಸ್ಟೆಂಟ್ ದೋಸೆಯನ್ನು ಹೇಗೆ ಮಾಡೋದು ಅಂಥೇಳಿ ನೋಡ್ಕೊಳ್ಳೋಣ. ಸಖತ್ತು ಸಾಫ್ಟಾಗಿರುತ್ತೆ, ಹಾಗೆ ಕ್ವಿಕ್ಕಾಗಿ ದಿಢೀರಂತ ಮಾಡ್ಕೊಳ್ಬೋದು. ಯಾವುದೇ ಅಕ್ಕಿ ಬೇಳೆಯನ್ನು ನೆನೆಸೋದು ಬೇಡ. ನಾನಿಲ್ಲಿ ಒಂದು ಬೌಲ್ ದಪ್ಪ ಅವಲಕ್ಕಿಯನ್ನು ತೊಗೊಂಡಿದ್ದೀನಿ. ಅದನ್ನೊಂದು ನಾಲ್ಕೈದು ಸರಿ ಚೆನ್ನಾಗಿ ತೊಳೆದಿಟ್ಕೊಂಡು ಅದಕ್ಕೆ ಒಂದು ಮುಕ್ಕಾಲು ಕಪ್ ಚಿರೋಟಿ ರವೆಯನ್ನು ಹಾಕ್ಕೊಂಡು ಒಂದು ಕಪ್ ನೀರನ್ನು ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ಇಲ್ಲಿ ಜಾಸ್ತಿ ನೀರನ್ನು ಒಂದೇ ಸರಿ ಹಾಕ್ಕೊಳ್ಳೋಕೆ ಹೋಗಬೇಡಿ. ನಾನಿಲ್ಲಿ ದಪ್ಪ ಅವಲಕ್ಕಿಯನ್ನು ತೊಗೊಂಡಿದ್ದೀನಿ. ನೀವು ಬೇಕಾದರೆ ತೆಳು ಅವಲಕ್ಕಿಯನ್ನು ಕೂಡ ತೊಗೊಳ್ಬೋದು. ತೆಳು ಅವಲಕ್ಕಿಯನ್ನು ತೊಗೊಂಡ್ರೆ ತಕ್ಷಣವೇ ನೀವು ನೆನೆಸಿಡೋದೇನು ಬೇಡ. ಈ ದಪ್ಪ ಅವಲಕ್ಕಿಯನ್ನು ತೊಗೊಂಡಿರೋದ್ರಿಂದ ಒಂದು ಹದಿನೈದು ನಿಮಿಷ ನೆನೆಸಿಟ್ರೆ ಸಾಕಾಗುತ್ತೆ. ಯಾಕೆಂದರೆ ಅವಲಕ್ಕಿ ಎಲ್ಲ ಚೆನ್ನಾಗಿ ನೆನ್ಕೊಳ್ಬೇಕು. ಹಾಗಾಗಿ ಈ ಕನ್ಸಿಸ್ಟೆನ್ಸಿಯಲ್ಲಿ ನೀರನ್ನು ಹಾಕ್ಕೊಂಡು ನೀವು ಒಂದು ಹದ್ ಒಂದು ಇಪ್ಪತ್ತು ನಿಮಿಷ ಇದನ್ನು ನೆನೆಲಿಕ್ಕೆ ಬಿಡಿ. ಯಾಕೆಂದರೆ ದಪ್ಪ ಅವಲಕ್ಕಿ ನೆನ್ಕೊಳ್ಳಿ, ಒಂದು ಇಪ್ಪತ್ತು ನಿಮಿಷ ಬಿಟ್ಟರೆ ಸಾಕಾಗುತ್ತೆ. ಈಗ ಒಂದು ಇಪ್ಪತ್ತು ನಿಮಿಷ ಆದರೆ ನೋಡ್ಬೋದು ಯಾವ ರೀತಿಯಾಗಿ ಅವಲಕ್ಕಿ ಮತ್ತು ರವೆ ನೆನ್ಕೊಂಡಿದೆ, ಗಟ್ಟಿಯಾಗಿದೆ ನೆನ್ಕೊಂಡು. ಸೊ ಈಗ ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಒಂದು ಕಾಲು ಲೋಟ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಬೇಕು. ಅದಕ್ಕಿಂತ ಮುಂಚೆ ಮೇಯ್ನ್ ಇಂಗ್ರೀಡಿಯೆಂಟು ಏನಪ್ಪ ಅಂತಂದರೆ ತೆಂಗಿನಕಾಯಿ. ಒಂದು ಅರ್ಧ ಕಪ್ಪಷ್ಟು ತೆಂಗಿನಕಾಯಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಈ ಅದಕ್ಕೆ ನೀವು ಸ್ವಲ್ಪ ದಪ್ಪದಾಗಿ, ಅಂದರೆ ಸಣ್ಣಗೆ ಹಿಟ್ಟು, ಅಂದರೆ ತುಂಬ ತೆಳು ಬೇಡ, ದಪ್ಪದಾಗಿ ನೀವು ಈ ಥರ ರುಬ್ಕೊಳ್ಬೇಕಾಗತ್ತೆ. ತುಂಬ ತೆಳು ಮಾಡ್ಕೊಳ್ಬೇಡಿ ಹಿಟ್ಟನ್ನು, ಈ ದಪ್ಪಕ್ಕೆ ಇದ್ದರೆ ಸಾಕಾಗತ್ತೆ. ಈಗ ಇದಕ್ಕೆ ಒಂದು ಕಾಲು ಟೇಬಲ್ ಸ್ಪೂನ್ ಅಡಿಗೆ ಸೋಡಾವನ್ನು ಹಾಕ್ಕೊಂಡು ಅದನ್ನು ನೀರಲ್ಲಿ ಮಿಕ್ಸ್ ಮಾಡಿ ಆ ಹಿಟ್ಟಿಗೆ ಹಾಕ್ಕೊಂಡು ಒಂದು ಥರ್ಟಿ ಸೆಕೆಂಡ್ಸ್ ಅದನ್ನು ಚೆನ್ನಾಗಿ ಕಲಸ್ಕೊಳ್ಳೋಣ. ಈಗ ಚೆನ್ನಾಗಿ ಕಲಸೋದ್ರಿಂದ ಏನಾಗುತ್ತೆ ಗೊತ್ತಾ, ಸೋಡಾ ಎಲ್ಲ ಹಿಟ್ಟಲ್ಲಿ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನೀವು ಸೋಡಾ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ತೆಂಗಿನಕಾಯಿ ಹಾಕಿರೋದ್ರಿಂದ ತುಂಬಾ ಸಾಫ್ಟಾಗಿ ಬರುತ್ತೆ dosa ಅಂತೂ. ಈಗ ಹೆಂಚು ಕಾದಿದೆ ಈ ಕಡೆ. ಇದಕ್ಕೆ ಸ್ವಲ್ಪ ನೀರನ್ನು ಚಿಮುಕಿಸಿ ಒಂದು ಟಿಶ್ಯೂ ಅಥವಾ ಬಟ್ಟೆಯಿಂದ ಕ್ಲೀನ್ ಮಾಡ್ಕೊಳ್ಳೋಣ. ಕ್ಲೀನ್ ಮಾಡ್ಕೊಂಡ್ಬಿಟ್ಟು ನೋಡ್ಬೋದು ಇಲ್ಲಿ dosa ಹಾಕ್ತಾನೆ ನಿಮಗೆ ಸಖತ್ತು ತೆಂಗಿನಕಾಯಿ ಹಾಕಿರೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ನೋಡ್ಬೋದು ಅಲ್ಲಿ ಹಾಕಿ ಅದನ್ನು ನೀವು ಮತ್ತೆ ತಿರುಗ್ಸೋಕೆ ಹೋಗಬೇಡಿ, ಹಾಗೆ ದಪ್ಪನೇ ಇರಲಿ. ಯಾವುದೇ ಲಿಡ್ಡನ್ನು ಕ್ಲೋಸ್ ಮಾಡೋದು ಬೇಡ, ಮೇಲೆ ಎಣ್ಣೆ ಅಥವಾ ತುಪ್ಪ ಏನೂ ಹಾಕೋದು ಬೇಡ. ನೋಡ್ಬೋದು ಅಲ್ಲಿ ಎಷ್ಟು ಚೆನ್ನಾಗಿ dosa ಬರ್ತಾಯಿದೆ ಅಂಥೇಳಿ, ಮೇಲೆಲ್ಲ ಹಾಗೆಯೇ ತೂತುಗಳು ಬರ್ತಾಯಿದೆ ನೋಡಿ. ನೋಡ್ತಾ ಇದ್ರೇ ತಿನ್ನಬೇಕು ಅಂತ ಆಸೆ ಆಗುತ್ತಲ್ವ. ಇದನ್ನು ಒಂದು ಸೈಡ್ ಬೇಯಿಸಿದ್ರೇ ಸಾಕಾಗತ್ತೆ. ಸಖತ್ತು ಗೋಲ್ಡನ್ ಕಲರಾಗಿ ಕೂಡ ಬರುತ್ತೆ. ಒಂದನ್ನು ನಾನು ಎರಡೂ ಸೈಡು ಬೇಯಿಸಿ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಕೂಡ ಎಷ್ಟು ಚೆನ್ನಾಗಿದೆ ನೋಡಿ, ಗೋಲ್ಡನ್ ಕಲರು. ತಿಂತಾಯಿದ್ರೆ ಮಾತ್ರ ಟೇಸ್ಟು ಮಾತ್ರ ಸಖತ್ತಾಗಿರುತ್ತೆ ನೋಡಿ, ಎಷ್ಟು ಸಾಫ್ಟಾಗಿದೆ ಅಂತ ಹೇಳಿಬಿಟ್ಟು. ಈಗ ಅದೇ ಥರ ಇನ್ನೊಂದು ದೋಸೆಯನ್ನು ಹಾಕಿ ತೋರಿಸ್ತೀನಿ ನೋಡಿ. ತುಂಬ ತೆಳು ಮಾಡ್ಕೊಳ್ಬೇಡಿ. ಈ ಥರ ಸ್ಪಾಂಜಿಯಾಗಿ ಬೇಕು ಅಂತಂದರೆ ಹಿಟ್ಟನ್ನು ಸ್ವಲ್ಪ ದಪ್ಪದಾಗೆ ನೀವು ಹೆಂಚು ಮೇಲೆ ಹಾಕ್ಕೊಳ್ಬೇಕಾಗತ್ತೆ ನೋಡಿ. ಇದನ್ನು ಒಂದೇ ಸೈಡ್ ಬೇಯಿಸ್ತೀನಿ. ಒಂದೇ ಸೈಡ್ ಬೇಯಿಸಿದ್ರೂ ಕೂಡ ನಿಮಗೆ ಸಖತ್ತಾಗಿರುತ್ತೆ. ನೀಟಾಗಿ ಲೋ ಫ್ಲೇಮಲ್ಲೇ ನೀವು ಇದನ್ನು ಬೇಯಿಸ್ಕೊಳ್ಬೇಕಾಗತ್ತೆ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಾನು ಮಾಡಿರೋ ಕ್ವಾಂಟಿಟಿಯಲ್ಲಿ ಒಂದು ಏಳರಿಂದ ಎಂಟು ದೋಸೆಗಳು ನಿಮಗೆ ರೆಡಿ ಆಗುತ್ತೆ. ಇಷ್ಟೇ ಸಾಫ್ಟಾಗಿ ಬರುತ್ತೆ, ಇನ್ಸ್ಟೆಂಟಾಗಿ ಮಾಡ್ಕೊಳ್ಬೋದು. ಈವನ್ ತಣ್ಣಗಾದರೂ ಕೂಡ ಅಷ್ಟೇ ಸಾಫ್ಟಾಗೇ ಇರುತ್ತೆ. ನೋಡ್ಬೋದು, ಒಂದು ಕೈಯಲ್ಲಿ ನಾನು ಮಾಡಿ ತೋರಿಸ್ತೀನಿ ನೋಡಿ. ಕೈಯಲ್ಲಿ ಇಟ್ಕಿದ್ರೂ ಕೂಡ ತಣ್ಣಗಾಗಿದೆ, ತಣ್ಣಗಾದರೂ ಕೂಡ ಎಷ್ಟು ಸಾಫ್ಟಾಗಿದೆ ನೋಡಿ dosa. ಹಾಗೆ ಕಟ್ ಮಾಡಬೇಕಾದ್ರೇ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಸಾಫ್ಟಾಗಿ dosa ಬಂದಿದೆ ಅಂತ. ಹಾಗೆ ತೆಂಗಿನಕಾಯಿ ಹಾಕಿರ್ತೀವಲ್ಲ, ಟೇಸ್ಟ್ ಮಾತ್ರ ಈ ದೋಸೆದು ಸಖತ್ತಾಗಿರುತ್ತೆ. ಹಾಗೆ ಇಲ್ಲಿ ಯಾವುದೇ ಮೊಸರು ಹಾಗೆ ಏನೂ ಹಾಕಿಲ್ಲ ನಾನು, ತೆಂಗಿನಕಾಯಿಂದನೇ ಸಖತ್ ಟೇಸ್ಟ್ ಬರುತ್ತೆ. ಈ ದೋಸೆಗೆ ಸ್ವಲ್ಪ ತೆಂಗಿನಕಾಯಿ ಚಟ್ನಿ ಹಾಗೆ ಬಾಂಬೆ ಸಾಗು ಮಾಡಿಕೊಂಡ್ರೆ ಅಂತೂ ನೆಕ್ಸ್ಟ್ ಲೆವೆಲು ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ತಿಂತಾಯಿದ್ರೆ ನೋಡ್ತಾಯಿದ್ರೆ ಬಾಯಲ್ಲಿ ನೀರು ಬಂದುಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಈ ರೆಸಿಪಿ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಮನೇಲಿ ಇವತ್ತೇ ಟ್ರೈ ಮಾಡಿ ಹೇಗೆ dosa ಬಂತು ಅಂಥೇಳಿ ಹಾಗೆ ಬಾಕ್ಸಲ್ಲಿ ಹೇಳೋದನ್ನು ಮರಿಬೇಡಿ. Thank you friends.